ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 20/02/2024 ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ನೀವು ಯಾವ ರೀತಿ ಪ್ಲಾನ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ಅದ್ರ ಜೊತೆಗೆ ಫಿನ್ ನಿಫ್ಟಿ expiry ಕೂಡ ಇದೆ. ಸ್ವಲ್ಪ ಅದರ ಬಗ್ಗೆ ಆಪ್ಷನ್ ಚೈನಲ್ಲಿ ಕೂಲಂಕುಷವಾಗಿ ಚೆಕ್ ಮಾಡೋಣ. ಯಾವ ರೀತಿ ಸ್ಟ್ರಾಟಜಿ ಕೂಡ ಕ್ರಿಯೇಟ್ ಮಾಡ್ಬೋದು, ಎಲ್ಲಿ ಆಪ್ಷನ್ ಸೆಲ್ಲರ್ ಇದ್ದಾರೆ, ಯಾವ ಆಂಗಲ್ ನಲ್ಲಿ ನೀವು ಪ್ಲಾನ್ ಹಾಕ್ಬೋದು ನೋಡೋಣ. ಸೊ ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, ಬ್ಯಾಂಕ್ ನಿಫ್ಟಿಯಿಂದ ಶುರು ಮಾಡ್ತೀನಿ. ನಿಮಗೆ ನಾನು ನಿನ್ನೆ ಏನ್ ಹೇಳಿದೆ ಅಂದ್ರೆ, ಈ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ ನಿಮಗೊಂದು ಮೊಮೆಂಟಮ್ ಸಿಗುತ್ತೆ ಅಂತ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಮಾರ್ನಿಂಗ್ ಏನಾಯ್ತು, ಮಾರ್ಕೆಟ್ ಸ್ವಲ್ಪ ಕೆಳಗಡೆ ಟ್ರೇಡ್ ಮಾಡ್ತಾ ಮಾಡ್ತಾ ನೆಕ್ಸ್ಟ್ 1 and 2 hours ಒಳಗಡೆ ಏನಾಯ್ತು, ಮಾರ್ಕೆಟ್ ಬ್ರೇಕ್ಔಟ್ ಕೊಟ್ಟ. ನಾನು ಮಾಡಿದೆ ನಿಮಗೆ ಸಿಂಪ್ಲಿ ಏನ್ ಮಾಡಿದೆ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೆ. ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಆದ್ರೆ ನಿಮ್ಗೊಂದು ಮೊಮೆಂಟಮ್ ಸಿಗ್ಬೋದು ಅಂತ ನಾನು ಹಾಕಿದ್ದೆ. So see here around 46,555 ಆಸ್ಪಾಸ್ ಇರಬೇಕು ಮಾರ್ಕೆಟ್. ಅಲ್ಲಿಂದ ಹಿಡಿದು ಅರೌಂಡ್ 46,700 ಆಸ್ಪಾಸ್ವರೆಗೂ ಹೋಗಿದ್ದಾನೆ. So travelling was easy here. ಇಲ್ಲಿ ನೀವು ಟ್ರೇಡ್ ಮಾಡಿ ದುಡ್ಡು ಮಾಡಿದ್ರೆ ಅಂತ ಕೊಡಿದ್ದೀನಿ BANK NIFTY ಒಂದು ಕಾರಣದಲ್ಲಿ. ಸೊ ಅದಾದ್ಮೇಲೆ ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ ವೇ ಹೋದ. ನಾನು ಇದನ್ನ ಕೂಡ ಅಪ್ಡೇಟ್ ಮಾಡಿದೆ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡಿದ್ರೆ he can move higher ಅಂತ ಹೇಳಿ. ಸೊ ಡಿಸಿಪ್ಲಿನ್ ಮೇಂಟೈನ್ ಮಾಡಿದಿರ ಅಂತ ತಿಳ್ಕೊಂಡಿದ್ದೀನಿ, because discipline maintain ಮಾಡಿಲ್ಲ ಅಂದ್ರೆ ಇಲ್ಲಿ ದುಡ್ಡು ಆಗೋದಿಲ್ಲ. Fine. So next what's happening? Okay, Nifty ಒಳಗಡೆ ಏನ್ ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ ಒಳಗೆ ಕೂಡ ಅದೇ ರೀತಿ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, yes, the market is showing the higher low structure and it will go higher ಅಂತ ಹೇಳಿ ನಿಮ್ಗೆ ಏನ್ ಮಾಡಿದೆ, Fibonacci trend base extension tool ಹಾಕಿ ನಾವು ಮೇಲ್ಗಡೆ ಇರುವ 22,180 ವರೆಗೂ ಟಾರ್ಗೆಟ್ ಅನ್ನ ನಾವು Fibonacci trend base extension tool ತರ ಯೂಸ್ ಮಾಡಿದ್ವಿ. ಅರೌಂಡ್ ನಿಮಗೆ 11, 11:15ಗೆ ಇಲ್ಲಿದ್ದಾಗ ಪೋಸ್ಟ್ ಮಾಡಿದ್ದೆ. ಸೊ ಫ್ರಮ್ that market ಮೇಲೆ ಸ್ವಲ್ಪ ಮೊಮೆಂಟಮ್ ಸ್ಲೋಲಿ ಹೋದ, ಚಾಪಿ ಆಗಿ ಹೋಯ್ತು, ಬಟ್ ಮೊಮೆಂಟಮ್ ಹೋಯ್ತು ಅಂತ ಗೊತ್ತಾಗ್ತದೆ. ಇನ್ನೊಂದು ಆಂಗಲ್ ಏನ್ ಮಾಡೋದಂದ್ರೆ, ನಾನು ನಿಮಗೆ ಇನ್ನೊಂದು ಲೈನ್ ಹಾಕಿದ್ದೆ. So see here, very important, why I'll tell you this one. ನೀವು ಏನ್ ತಪ್ಪು ಮಾಡ್ತೀರ ಅನ್ನೋದು ಇವತ್ತು ಕಲ್ತು ಬಿಟ್ರೆ ನಾಳೆಯಿಂದ ನೀವು ತಪ್ಪು ಮಾಡೋದಿಲ್ಲ. ಸಿ, ನಾನು ನಿಮ್ಗೆ ಏನ್ ಹೇಳಿದ್ದೆ, ಇನ್ ಕೇಸ್ ಇದರ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡು ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ಮಾಡಿ ಅಂತ ಹೇಳಿದ್ದೆ. ಸಿ, ಹೈಯರ್ ಲೋ ಮಾಡ್ಲಿಲ್ಲ ಅಂದ್ರೆ ಯಾವ ರೀತಿ ನಿಮ್ಗೆ ಫೇಕ್ ಬ್ರೇಕ್ಔಟ್ ಇಂದ ನಿಮಗೆ ಲಾಸ್ ಮಾಡ್ತಾನಂತ ಇವತ್ತು ನೀವು ಅರ್ಥ ಮಾಡ್ಕೊಂಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. So very important is what? Discipline sir. Discipline ಅಂದ್ರೆ ಒಂದು ಲೆವೆಲ್ ಇದೆ, ಒಂದ್ ಸಲ ಆಯ್ತು, ಎರಡ್ ಸಲ ಆಯ್ತು, ಮೂರ್ ಸಲ ಆಯ್ತು, ನಾಲ್ಕನೇ ಸಲ ಬ್ರೇಕ್ ಮಾಡ್ತಿದ್ದಾನೆ ಅಂದ್ರೆ ನಿಂತ್ಕೊಳ್ಳಿ. ಅವನು ನಿಂತ್ಕೊಂಡ್ಮೇಲೆ ಹೈಯರ್ ಲೋ ಕಂಪಲ್ಸರಿ ಸರ್, ನೀವು ಫೇಕ್ ಬ್ರೇಕ್ಔಟ್ ದಿಂದ ಬಚಾವ್ ಆಗಲಿಕ್ಕೆ. ಸೊ ನಿಫ್ಟಿ ಒಳಗಡೆ ಈ ರೀತಿ ನೀವು ಅರ್ಥ ಮಾಡ್ಕೊಂಡಿದ್ರೆ ಅಂತ ತಿಳ್ಕೊತೀನಿ. Let start with the ನಿಫ್ಟಿನೇ only. So day ಆಗಿ ಅನಾಲಿಸಿಸ್ ಮಾಡೋಣ. ಡೇ ಆಂಗಲ್ ಬಂದ್ರೆ ಯಾವ ರೀತಿ ಕಾಣುತ್ತೆ. ಸೊ ಒನ್ ಫಾಲ್ ಮಾಡ್ತೀನಿ, ನಾನು ಎಲ್ಲ ಕ್ಲೀನ್ ಅಪ್ ಮಾಡ್ತೀನಿ and see what is happening here. Market ಏನಾಗಿದೆ, ಆಲ್ಮೋಸ್ಟ್ ಡೋಜಿ ಪ್ಯಾಟರ್ನ್ ತರ ಏನೋ ಕಾಣ್ತದೆ, ಬಟ್ ಕ್ಲೋಸಿಂಗ್ ಬೇಸಿಸ್ ಮೇಲೆ ನೋಡಿದ್ರೆ ಇದು ಆಲ್ ಟೈಮ್ ಹೈ ಸಮೀಪ ಕ್ಲೋಸ್ ಆಗಿದೆ and 22,130 all time high ಇತ್ತು. ಸೊ ಮಾರ್ಕೆಟ್ ಏನ್ ಮಾಡ್ತು, ಅದ್ರ ಮೇಲ್ಗಡೆ ಹೋಗಿ 22,180 ವರೆಗೂ ರೀಚ್ ಆಗಿ 22,122 ಆಸ್ಪಾಸನ್ನು ಕ್ಲೋಸ್ ಆಗಿದ್ದಾನೆ.
ಸೊ ಆಲ್ ಟೈಮ್ ಹೈ ಸಮೀಪನ ಕ್ಲೋಸ್ ಆಗಿದ್ದಾನೆ, ಏನು ಪ್ರಾಬ್ಲಮ್ ಇಲ್ಲ. ಮಾರ್ಕೆಟ್ನಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಆಗಿರಬಹುದು ಅಥವಾ ಇಲ್ಲೇನಾಗಿರ್ಬೋದು ಅಂದ್ರೆ as of now all time high ಇರೋದ್ರಿಂದ ಜನ ಜಾಸ್ತಿ ಫಿಯರ್ಸಮ್ ಆಗಿರ್ಬೋದು. If you can see India VIX, so India VIX ಕೂಡ ನೋಡ್ಕೊಳ್ಳಿ, ಅರೌಂಡ್ 5.5% ಆಸ್ಪಾಸು ಜಂಪ್ ಆಗಿದ್ದಾನೆ. So this is a main kind of fear. So market ಏನಾಗಿದೆ, ಇಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಬಂದಿರಬಹುದು, ಮಾರ್ಕೆಟ್ ಸ್ಟೆಬಿಲಿಟಿನ ಕಂಡುಕೊಳ್ಳಿಕ್ ಆಗ್ತಾ ಇಲ್ಲ. ಸೊ ಇದೊಂದು ಪಾಯಿಂಟ್ ಆಫ್ ಅರ್ಥ ಮಾಡ್ಕೊಂಡಿದ್ರಿ. ಮೂವಿಂಗ್ ಎವರೇಜ್ ಹಾಕಿದ್ರೆ ಏನು ಗೊತ್ತಾಗುತ್ತೆ? ಸಿ ಮೂವಿಂಗ್ ಎವರೇಜ್ ಹಾಕಿದ್ರಂತೂ ಮೂವಿಂಗ್ ಎವರೇಜ್ ಕಡಿಮೆ ಕೆಳಗಡೆ ಇದೆ, ಏನು ಪ್ರಾಬ್ಲಮ್ಸ್ ಇಲ್ಲ. ಸೊ ನಾನೇನ್ ಮಾಡ್ತೀನಿ, ಮತ್ತೆ ಡ್ರಾಯಿಂಗ್ಸ್ಗಳನ್ನ ಆನ್ ಮಾಡ್ತೀನಿ. ಸೊ ಡ್ರಾಯಿಂಗ್ಸ್ ಆನ್ ಮಾಡಿದ್ರೆ ಏನು ಗೊತ್ತಾಗುತ್ತೆ ಅಂದ್ರೆ, ಎಸ್ ನಾವು ಏನಿದ್ರು ಆಲ್ ಟೈಮ್ ಹೈನ ಬ್ರೇಕ್ ಮಾಡಿದ್ದೀವಿ, ಮತ್ತೆ ಒಂದ್ ಸ್ವಲ್ಪ ಕಾನ್ಸಂಟ್ರೇಷನ್ ಆಗ್ತದೆ ಅಂತ ಗೊತ್ತಾಗ್ತದೆ ಡೇ ಆಂಗಲ್ ಅಲ್ಲಿ. 1 ಅವರ್ ಹಾಕೊಂಡ್ರೆ ಏನು ಗೊತ್ತಾಗುತ್ತೆ? ಸಿ ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ದಾನೆ, ರೀಟೆಸ್ಟ್ ಆಗ್ತಿದ್ದಾನೆ ಅಂತ ಅನಿಸುತ್ತೆ. ರೀಟೆಸ್ಟ್ ಅಂದ್ರೆ ಏನು? ಮಾರ್ಕೆಟ್ ಯಾವಾಗಲೂ ಕೂಡ ಒಂದು ಹೈ ಅಥವಾ ರೆಸಿಸ್ಟೆನ್ಸ್ ನ ಬ್ರೇಕ್ ಮಾಡಿದ್ರೆ ಈಸಿಯಾಗಿ ಒಂದೇ ಆಂಗಲ್ ಅಲ್ಲಿ ಸ್ಪೀಡ್ ಆಗಿ ಈ ರೀತಿ ಹೋಗೋದಿಲ್ಲ. ಏನ್ ಮಾಡ್ತಾನೆ, ವಾಪಸ್ ಏನ್ ಮಾಡ್ತಾನೆ, ಮೇಲ್ಗಡೆ ಹೋಗಿ ಸ್ವಲ್ಪ ರೀಟೆಸ್ಟ್ ಮಾಡ್ತಾನೆ, ಟೈಮ್ ಪಾಸ್ ಮಾಡಿ ಹೈಯರ್ ಲೋ ಕ್ರಿಯೇಟ್ ಮಾಡಿ ಆಮೇಲೆ ಮೇಲ್ಗಡೆ ಹೋಗುವುದು ಒಂದು ಕಾಮನ್ ಥಿಂಗ್. ಸೊ ಇದಾಗಿದ್ರೆ ನೀವು 22,200, 22,300, 22,400 ಅಂತ ನೀವು ಟಾರ್ಗೆಟ್ ಮಾಡ್ತೀರಿ using Fibonacci trend base extension tool. Okay, Fibonacci trend base extension tool ಮಾಡೋದು ಯೂಸ್ ಮಾಡೋದು ಗೊತ್ತಿಲ್ಲ ಅಂದ್ರೆ ನಿನ್ನೆ ಕೂಡ ಹೇಳಿದ್ದೀನಿ, ಇವತ್ತು ಕೂಡ ನಿಮ್ಗೆ ಏನ್ ಮಾಡ್ತೀನಿ ರಿಪೀಟ್ ಮಾಡ್ತೀನಿ, so that you can understand better way. Okay, Fibonacci trend base extension tool ಇಲ್ಲಿದೆ, ಇದನ್ನ ಯೂಸ್ ಮಾಡಿ. ಸೊ ನಮ್ದು ಫಸ್ಟ್ ಏನ್ ಮಾಡ್ತೀರಿ, ಎಲ್ಲೆಲ್ಲಿ ಹಾಕ್ತೀರಿ ಅಂತ ಪಾಯಿಂಟ್ ತಿಳ್ಕೊತೀರಿ. Number 1 swing, okay, and number 2 swing. Market ಇಲ್ಲಿ ನಿಂತ್ಕೊಂಡಿದೆ, ಇಲ್ಲಿ ನಿಂತ್ಕೊಂಡಿದೆ. 1, 2, 3ನೇ ಪಾಯಿಂಟ್, ಈ ಮೂರನ ಪಾಯಿಂಟ್ಗಳನ್ನ ಜೋಡಣೆ ಮಾಡ್ಕೊಂಬಿಡಿ ಸಾಕು. 1, ಓಕೆ, 2, 3. ಸೊ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ನಿಮಗೆ ಹೈ ಬ್ರೇಕ್ ಆದ್ರೆ 22,200 ಬ್ರೇಕ್ ಆದ್ರೆ 22,261, 22,348 ಈ ರೀತಿ ನೀವು Fibonacci trend base extension tool use ಮಾಡಿ ಟಾರ್ಗೆಟ್ ಮಾಡ್ಕೋತೀರಿ. Let's say ನಾಳೆ ನಿಮ್ಗೆ ಏನಾಯ್ತು, ಸೈಡ್ ವೇ ಓಪನ್ ಆಯ್ತಾನೆ. ಸೈಡ್ ವೇ ಓಪನ್ ಅಂದ್ರೆ ಏನು ಸರ್, 22,100 ಇಂದ ಹಿಡಿದು 22,180 ಈ ಎಲ್ಲಾ ರೇಂಜ್ ಒಳಗೆ ಓಪನ್ ಆದ್ರೂ ನೀವೇನ್ ತಿಳ್ಕೊತೀರಿ ಅಂದ್ರೆ ಫ್ಲಾಟ್ ಓಪನ್ ಆಗಿದೆ. ನಮಗೇನ್ ಬೇಕು, ಇನ್ ಕೇಸ್ ಕೆಳಗಡೆ ಬಂದ್ರೆ ನೀವು ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಸೈಡ್ ವೇಸ್ ಹೋಗ್ಬೋದು ಅಂತ ಅನಿಸ್ತದೆ. Because price action ಪ್ರಕಾರ ಏನಾಗಿದೆ, ಇಲ್ಲಿ ಹೈಯರ್ ಲೋ ಕ್ರಿಯೇಷನ್ ಆಗ್ತದೆ. ಸೊ ಇನ್ ಕೇಸ್ ಏನಾದ್ರು ಫೇಲ್ ಆದ್ರೆ ಮೈಟ್ ಬಿ ಇಲ್ಲಿ ಏನಿದಾರಲ್ಲ ಸೆಲ್ಲರ್ಸ್ ಬಯರ್ಸ್ ಫೈಟ್ ನಲ್ಲಿ ಮಾರ್ಕೆಟ್ ಸೈಡ್ ವೇ ಆಗೋ ಚಾನ್ಸಸ್ ಇದೆ. So market can hold till 22,000 done. ಇಲ್ಲ ಮಾರ್ಕೆಟ್ ಹೆಂಗಿದ್ರು ಫ್ಲಾಟ್ ಓಪನ್ ಆಗಿ ಮೇಲ್ಗಡೆ ಹೋಗುವ ಅವಕಾಶ ಕೊಡ್ತಿದ್ದಾನೆ ಅಂದ್ರೆ ಹೈಯರ್ ಲೋ ಬ್ರೇಕ್ ಮಾಡ್ತಾ ಇದ್ದಾನೆ. ಓಕೆ, ಅಂದ್ರೆ 22,125 22,114 ಈ ರೀತಿ ಹೈಯರ್ ಲೋ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದಾನೆ. So buy on dip, buy on dip ಮಾಡ್ತಾ 22,300 ವರೆಗೂ ಹೋಗ್ತೀರಿ as base Fibonacci trend base extension tool. Okay, gap up ಮಾಡ್ಕೊಂಡ್ಬಿಟ್ಟ ಅಂತ ಹೇಳಿ ತಿಳ್ಕೊಳ್ಳಿ ಸರ್, 22,200ಗೆ ಗ್ಯಾಪ್ ಅಪ್ ಮಾಡಿದ್ದಾನೆ.
ಸೊ ನಮ್ಗೆ ಏನಾಗುತ್ತೆ, ಇಷ್ಟು ಗ್ಯಾಪ್ ಅಂತೂ ಕ್ರಿಯೇಟ್ ಆಗಿರ್ತದೆ. ಮಾರ್ಕೆಟ್ ಕೆಲವೊಮ್ಮೆ ಏನ್ ಮಾಡ್ತಾನೆ, ಈ ಗ್ಯಾಪ್ ಅನ್ನ ಫುಲ್ಫಿಲ್ ಮಾಡೋದಕ್ಕೆ ಕೆಳಗಡೆ ಬರ್ತಾನೆ, ಮತ್ತೆ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ವಾಪಸ್ ಮೇಲ್ಗಡೆ ಹೋಗೋ ಸಾಧ್ಯತೆ ಇದೆ ಒಂದು. ಇನ್ನೊಂದು ಆಂಗಲ್ ಏನ್ ಮಾಡ್ತಾನೆ ಅಂದ್ರೆ, ಗ್ಯಾಪ್ ಅಪ್ ಮಾಡಿದ್ಮೇಲೆ it's not necessary ಕೆಳಗಡೆ ಬರಬೇಕಂತೇಳಿ. ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಮಾಡಿ ಹೈಯರ್ ಲೋ ಕ್ರಿಯೇಟ್ ಮಾಡಿ ಮಾರ್ಕೆಟ್ ಹೈಯರ್ ಲೋ ಮಾಡ್ತಾ ಮಾಡ್ತಾ 22,300 400 ಟಾರ್ಗೆಟ್ ಮಾಡಬಹುದು. ಎರಡು way of thinking. So gap down ಆಯಿತು ಅಂತ ತಿಳ್ಕೊಟ್ರೆ ಒಂದು 100 ಪಾಯಿಂಟ್ ಎಷ್ಟು ಸರ್, 100 ಪಾಯಿಂಟ್ 22,000ಗೆ ಮಾರ್ಕೆಟ್ ಓಪನ್ ಆಗಿದ್ದಾನೆ. ಸೊ ಇಲ್ಲಿ ಏನಾಗುತ್ತೆ, ಮಾರ್ಕೆಟ್ ನಮ್ಮ ಝೋನ್ ಅಲ್ಲೇ ಓಪನ್ ಆಗೋದ್ರಿಂದ ಇಲ್ಲಿ ಸ್ಲೋಲಿ ಮಾರ್ಕೆಟ್ ಮೇಲ್ಗಡೆ ಬರೋ ಸಾಧ್ಯತೆ ಇದೆ. ಬಟ್ ಸೈಡ್ ವೇಸ್ ಟು ಪಾಸಿಟಿವ್ ಅಂತ ತಿಳ್ಕೊಬಹುದು. ಇಲ್ಲಿ ನೀವು ಏನ್ ಮಾಡ್ಬೋದು, ಸ್ಟ್ರಾಟಜಿ ಕ್ರಿಯೇಟ್ ಮಾಡ್ಕೋಬಹುದು. What kind of strategy ಮಾಡ್ಬೋದು? +1 and -1. +1 ಅಂದ್ರೆ ಏನು, 22,000 ಕಾಲ್ ಬೈ ಮಾಡೋದು, 22,100 ಕಾಲ್ನ ಸೆಲ್ ಮಾಡೋದು. ಇದೇನಾಗುತ್ತೆ, ಬುಲ್ ಕಾಲ್ ಸ್ಪ್ರೆಡ್ ಆಗುತ್ತೆ. ಅಂದ್ರೆ ಸೈಡ್ ವೇ ಟು ಪಾಸಿಟಿವ್ ಹೋಗ್ತಾ ಇದ್ರೆ, ಸ್ಲೋಲಿ ಹೋಗ್ತಾನಂದ್ರೆ ಈ ರೀತಿ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಏನಾಗುತ್ತೆ, ನಿಮ್ಗೆ ತೀಟಾ ಡಿಕೆ ಅಂದ್ರೂ ಅಥವಾ IV differentiate problem ಇಂದನೂ ನೀವು ನ್ಯೂಟ್ರಲೈಸ್ ಆಗ್ತೀರಿ. ಅಥವಾ ಇಲ್ಲಿ ಏನಾಗುತ್ತೆ, ಪ್ರಾಫಿಟ್ ನಿಮ್ಗೆ ಫಿಕ್ಸ್ ಆಗುತ್ತೆ, ಲಾಸ್ ಕೂಡ ಫಿಕ್ಸ್ ಆಗುತ್ತೆ, ಯಾವುದೇ ರೀತಿ ಚಿಂತೆ ಮಾಡುವ ಅವಕಾಶಗಳು ಇರೋದಿಲ್ಲ. ಈ ರೀತಿ ಪ್ಲಾನ್ ಹಾಕೊಳ್ರಿ. ಇಲ್ಲ ಮಾರ್ಕೆಟ್ ಸರ್ ನಮಗೆ 22,000 ಬ್ರೇಕ್ ಡೌನ್ ಮಾಡಿದಾನೆ ಅಂದರೆ ಏನಾಗುತ್ತೆ ಸರ್, ಇದೇನ್ ಟ್ರಾವೆಲಿಂಗ್ ಆಯ್ತಲ್ಲ, ಈಗ ಟರ್ನಿಂಗ್ ಫೇಸ್ ಬಂದಿದೆ ಅಂತ ತಿಳ್ಕೊತೀರಿ. ಟರ್ನಿಂಗ್ ಫೇಸ್ ಬಂದಿದೆ ಅಂತ ತಿಳ್ಕೊಂಡ್ರೆ ಲೋವರ್ ಹೈ ಆದ್ರೆ ನೀವೇನ್ ಮಾಡ್ತೀರಿ, ಪ್ರತಿಯೊಂದು ಒಂದ್ ಲೋವರ್ ಹೈ ಬಿಟ್ಬಿಡಿ, ಸೆಕೆಂಡ್ ಲೋವರ್ ಹೈಗೆ ನೀವು ಸೆಲ್ಲಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ಬಿಡಿ. Because market ಈಗ ಟರ್ನಿಂಗ್ ಫೇಸ್ ತಗೊಂಡಿದ್ದಾನೆ ಅಂತ ತಿಳ್ಕೊಂಡು ಪ್ರತಿಯೊಂದು ಸೆಲ್ ಆನ್ ರೈಸ್, ಪ್ರತಿಯೊಂದು ಸೆಲ್ ಆನ್ ರೈಸ್, ಪ್ರತಿಯೊಂದು ಸೆಲ್ ಆನ್ ರೈಸ್ ಮಾಡ್ತಾ ಮಾಡ್ತಾ ಕೆಳಗಿನ ಟಾರ್ಗೆಟ್ಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಇನ್ ಎವ್ರಿ ಸ್ವಿಂಗ್ಸ್ಗಳು ಟಾರ್ಗೆಟ್ ಆಗ್ತವೆ ನಮಗೆ, ಲೈಕ್ 21,850 21,700 ಟಾರ್ಗೆಟ್ ಆಗ್ತಾ ಹೋಗ್ತವೆ. ಡನ್. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ on multiple angles, gap down discussion ಮಾಡಿದ್ವಿ, ಮತ್ತೆ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಓಕೆ, ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಆಪ್ಷನ್ ಚೈನ್ ನೋಡೋಣ ಡೀಟೇಲ್ ಆಗಿ ಯಾವ ರೀತಿ ಹೇಳ್ತದೆ ಮಾರ್ಕೆಟ್ ಅಲ್ಲಿ. ಸೊ ಆಪ್ಷನ್ ಚೈನ್ ಏನ್ ಹೇಳುತ್ತೆ, ಸೊ ಮೇಲ್ಗಡೆ ನೋಡಿ ಸರ್, 22,200ಗೆ ಒಂದು 43 ಲಕ್ಷದ ಜನ, ಅಂದ್ರೆ 44 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. So 22,200 is major resistance. ಅದನ್ನು ದಾಟಿದ್ರೆ ನೆಕ್ಸ್ಟ್ ಲೆವೆಲ್ ಕಾಣೋದು 25 lakhs, ಅದು 22,300. ಅದನ್ನು ದಾಟಿದ್ರೆ ಮಾರ್ಕೆಟ್ ನಲ್ಲಿ ಈಸಿ ವೇ ಇದೆ ಅಂತ ಕಾಣ್ತದೆ. ಸೊ ಇಲ್ಲಿ 14 ಲಕ್ಷ 27 ಲಕ್ಷ ಅಷ್ಟು ಮೇಜರ್ ಪ್ಲೇ ಮಾಡದೇ ಇರ್ಬೋದು. 22,500 ಕಾಣೋದು ಸಾಧ್ಯತೆ ಇದೆ ಮಾರ್ಕೆಟ್ ಇನ್ ಕೇಸ್ 22,200 ನ ರೀಕ್ಲೇಮ್ ಅಥವಾ ಕ್ಲೇಮ್ ಮಾಡ್ತಾನೆ ಅಂದ್ರೆ. ಓಕೆ ಫೈನ್. ಕೆಳಗಡೆ ನೋಡಿದ್ರೆ ಏನು ಗೊತ್ತಾಗುತ್ತೆ, ಸಿ 22,000 ಗೆ ಪುಟ್ ನಲ್ಲಿ 78 ಲಕ್ಷ ಜನ ಪುಟ್ ರೇಟಿಂಗ್ ಮಾಡ್ತಿದ್ದಾರೆ. 22,100ಗೆ 48 ಲಕ್ಷ ಜನ ಏನ್ ಮಾಡ್ತಿದ್ದಾರೆ, ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. So at the same time 22,100ಗೆ ನೀವು ತಿಳ್ಕೊಳ್ರಿ ಏನಾಗಿದೆ, ಇಲ್ಲಿ ಕಾಲ್ ರೇಟಿಂಗ್ ಕೂಡ 52 ಲಕ್ಷ ವಾಯ್ ರೇಟಿಂಗ್ ಇದೆ. Might be these are straddle buyers. Okay, straddle sellers ಇರಬೇಕು, not buyers, straddle sellers ಇರಬೇಕು. ಸೊ ಈಗ ನಾವು ಒಳಗಡೆ ಹೋದ್ರೆ ಸ್ವಲ್ಪ ಡೀಪ್ ಇನ್ the ಮನಿ ಹೋದ್ರೆ 10 ಲಕ್ಷ 15 ಲಕ್ಷ ಇಲ್ಲಿ ಕೂಡ 22,150 ಮತ್ತು 22,200ಗೆ ಕೂಡ ಪುಟ್ ರೈಟಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಮಾರ್ಕೆಟ್ ನ ಮೇಲ್ಗಡೆ ಇಡುವ ಸೂಚನೆಗಳು ಇವ್ರ ಹತ್ರ ಇದೆ. ಓನ್ಲಿ ಅಂಡ್ ಓನ್ಲಿ 20,200 ಅನ್ನ ಬ್ರೇಕ್ ಆದ್ರೆ ನಿಮಗೆ ಈಸಿ ವೇ ಇದೆ ಅಂತ ಟೆಕ್ನಿಕಲ್ ಚಾರ್ಟ್ ಆಗಲಿ ಅಥವಾ ವೈ ಡೇಟಾ ನಿಮಗೆ ಗೋಚರಣ ಕೊಡ್ತಿದ್ದೇವೆ. ಓಕೆ, ನಿಫ್ಟಿ ಬ್ಯಾಂಕ್ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ನಾನೇನ್ ಮಾಡೋದೆ, ನಿನ್ನೆ ಒಂದು ಅಪ್ಡೇಟ್ ಕೊಟ್ಟಿದ್ದೆ. ಈ ಬಾಕ್ಸ್ ನಲ್ಲಿ ಇದ್ರೆ ನೀವು ಯಾವ ರೀತಿ ಟ್ರೇಡ್ ಸೆಟಪ್ಗಳು ಸಿಗೋದಿಲ್ಲ, ಅದೇ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ ಒಂದು ಟ್ರಾಲಿ ಸಿಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. So we have achieved till 46,700 and 5 ನಿಮಿಷದಲ್ಲಿ ಕೂಡ ನಿಮ್ಗೆ ಹಾಕಿ ತೋರಿಸಿದೆ ಮಾರ್ಕೆಟ್ ಯಾವ ರೀತಿ ಹೋಗ್ಬೋದು ಅಂತೇಳಿ. ನೀವು ಟ್ರಾವೆಲ್ ಮಾಡಿ ದುಡ್ಡು ಮಾಡಿದಿರ ಅಂತ ತಿಳ್ಕೊಂಡಿದ್ದೀನಿ. Let's switch to day candle. Day candle switch ಬಿಟ್ಟು ನಾನು ಏನ್ ಮಾಡ್ತೀನಿ, ಮೂವಿಂಗ್ ಅವರೇಜ್ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. Set just to moving average. Moving average ಹಾಕಿದ್ರೆ ಅರೌಂಡ್ ಮೂವಿಂಗ್ ಅವರೇಜ್ ಬರೋದು 46,807. ಅದು 50 day moving average. Market ಏನಾದರೂ ಇದನ್ನ ಮೇಲ್ಗಡೆ ನಿಂತ್ಕೊಳ್ಳಿತ್ತಿದ್ದಾನೆ ಅಂದ್ರೆ then again it will be shows that bullishness sign, because ಇದು ಮೇಲ್ಗಡೆ ಇದೆ, ಮೂವಿಂಗ್ ಅವರೇಜ್ ಮೇಲ್ಗಡೆ ಇದೆ, ಇದು ವರ್ಕ್ ಲೈಕ್ ಪ್ರತಿರೋಧ ಅಥವಾ ರೆಸಿಸ್ಟೆನ್ಸ್ ತರ ವರ್ಕ್ ಮಾಡುತ್ತೆ. So 46,800 is imminent target ಅಂತ ಅನಿಸುತ್ತೆ as per the moving average. Okay, ಈಗ ಮೂವಿಂಗ್ ಅವರೇಜ್ ಆಯ್ತು. ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ನೋಡಿ ಯಾವ ರೀತಿ ಆಗಿದೆ. ಇದು ಕೂಡ ಏನಾಗಿದೆ, ಡೋಜಿ ತರ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದೆ. ನಡುವೆ ಬಾಡಿ ಇದೆ, ಚಿಕ್ಕದೊಂದು ಬಾಡಿ ಇದೆ. ಸೊ ಮೇಲ್ಗಡೆ ಕೂಡ ರೆಸಿಸ್ಟೆನ್ಸ್ ಇದೆ. So let's see how we are discussing about this one in smaller time frame. So 1 hour switch ಮಾಡ್ತೀನಿ. 1 ಅವರ್ ಸ್ವಿಚ್ ಮಾಡಿಬಿಟ್ಟು ಇಲ್ಲಿ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Let's switch it here. Okay, ನಾನು ಏನು ಮಾಡಿದ್ದೀನಿ, ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ದೀನಿ. ಇಲ್ಲಿ ಮೇಲ್ಗಡೆ ಇರುವ ಮೇಜರ್ ರೆಸಿಸ್ಟೆನ್ಸ್ ಇರೋದು ಯಾವ್ದಪ್ಪ, 46,900. ಇದನ್ನು ಕೂಡ ಆಲ್ರೆಡಿ ಡ್ರಾ ಮಾಡಿ ಇಟ್ಕೊಂಡಿದ್ದೀವಿ. ಮೇಜರ್ ರಿಜೆಕ್ಷನ್ ಇದೆ, ಇದು ರಿಜೆಕ್ಷನ್ ಇದೆ, ಇನ್ನು ಕೂಡ ಬರುವ ರಿಜೆಕ್ಷನ್ ಇಲ್ಲಿ ಕಾಯ್ತಾ ಇದೆ. ಓಕೆ, ಕೆಳಗಡೆ ಸಪೋರ್ಟ್ ಎಲ್ಲಿದೆ? This one is major support, 46,300 level. Okay, ಮೊನ್ನೆಯಿಂದ ಕೂಡ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ಸೊ ಇದು ಕೆಳಗಡೆ ಸಪೋರ್ಟ್ ಆಗಿ ಮೇಲ್ಗಡೆ ರೆಸಿಸ್ಟೆನ್ಸ್ ಆಗಿ ಕ್ರಿಯೇಟ್ ಆಗಿದೆ. ಸೊ ಇನ್ನೂ ಸ್ಮಾಲರ್ ಟೈಮ್ ಫ್ರೇಮ್ ಅಲ್ಲಿ ಬಂದ್ಬಿಟ್ಟು ನಾನು ಏನ್ ಮಾಡ್ತೀನಿ, ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಆಗಿದೆ. ಈಗ ನಾವು ಟಾರ್ಗೆಟ್ ಟ್ರೇಡ್ಸ್ಗಳನ್ನ ಯಾವ ರೀತಿ ಸ್ಟಾಪ್ ಲಾಸ್ ಎಲ್ಲ ಪ್ಲಾನ್ ಹಾಕೋಣ. ಸೊ ಫಸ್ಟ್ ಆಫ್ ಆಲ್ ನೋಡ್ಕೊಂಡ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದರೂ 46,600 ಹಿಡಿದು 46,700 ಇದ್ರ ಮಧ್ಯದಲ್ಲಿ ಟ್ರೇಡ್ ಆಗ್ತಾ ಇದ್ದಾರೆ. ಓಕೆ, ಇನ್ ಕೇಸ್ 46,400 ಕೂಡ 500 ಕೂಡ ಟ್ರೇಡ್ ಆಗ್ತಾ ಇದ್ದಾರೆ. Most of the things are going to be side way here. ಯಾಕೆ ಒಮ್ಮೊಮ್ಮೆ ಏನಾಗುತ್ತೆ ಅಂದ್ರೆ ನಿಫ್ಟಿ ಪರ್ಫಾರ್ಮ್ ಆಗುತ್ತೆ, BANK NIFTY ಪರ್ಫಾರ್ಮ್ ಆಗೋದಿಲ್ಲ. ಸೊ ಆ ರೀತಿ ನೀವು ಕೂಡ ಥಿಂಕ್ ಮಾಡ್ಬೋದು. ಓನ್ಲಿ BANK NIFTY ಅದಕ್ಕೆ ಸಪೋರ್ಟ್ ಕೊಡ್ಬೋದು ನಿಫ್ಟಿ ಮೂಮೆಂಟ್ಗೆ. ಸೊ ಇದು ಆ ರೀತಿ ಕಾಣುತ್ತೆ ಆಸ್ ಆಫ್ ನಾವು. ನಿಫ್ಟಿ ಬ್ಯಾಂಕ್ ನಿಮಗೆ ಸಪೋರ್ಟ್ ಕೊಡಬಹುದು, ನಿಫ್ಟಿ ಮೂಮೆಂಟ್ ಆಗ್ಬೋದು. ನಾಳೆ ಸ್ವಲ್ಪ ಅಬ್ಸರ್ವ್ ಮಾಡಿ ವರ್ಕೌಟ್ ಮಾಡಬೇಕು. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದರೂ ನಿಮಗೆ ಗ್ಯಾಪ್ ಡೌನ್ ಓಪನ್ ಆದ ಸರ್ 46,243 ಅಥವಾ 46,300 ಓಪನ್ ಆಗಿದ್ದಾನೆ. ಸೊ ಅರ್ಲಿಯರ್ ಸಪೋರ್ಟ್ಸ್ಗಳಿಗೆ ಕುತ್ಕೊಂಡೇ ಇವೆ. ಸೊ ಯಾವುದೇ ರೀತಿ ಚಿಂತೆ ಇಲ್ಲ. ಏನ್ ಮಾಡ್ಬೋದು ನೀವು, ಹೈಯರ್ ಲೋ ಕ್ರಿಯೇಟ್ ಆದ್ರೆ ಮಾತ್ರ ಟ್ರೇಡ್ ತಗೋತೀರಿ. So target till 46,500 and again go to 46,700 and again go to 46,900. ಈ ರೀತಿ ಫಸ್ಟ್ ಸೆಕೆಂಡ್ ಥರ್ಡ್ ಟಾರ್ಗೆಟ್ ನ ಕ್ರಿಯೇಟ್ ಮಾಡ್ಕೋತೀರಿ. That's easy way of thinking, right?
ಇಲ್ಲ, ಮಾರ್ಕೆಟ್ ಹೆಂಗಿದ್ರು 46,600ಗೆ ಓಪನ್ ಆಗಿದ್ದಾನೆ. ನಮಗೇನ್ ಬೇಕು ಅಂದ್ರೆ ಇವತ್ತು ಒಂದು ಲೈನ್ ಡ್ರಾ ಮಾಡಿದ್ವಲ್ಲ ಇದರ ಮೇಲ್ಗಡೆ, ಸೊ ಓನ್ಲಿ 46,700 ನ ಬ್ರೇಕ್ ಮಾಡ್ದ. ಸೊ ಹೈಯರ್ ಲೋ ಕ್ರಿಯೇಟ್ ಮಾಡ್ತಿದ್ದಾನೆ. Let's go to 47,000 or 46,950. First target 47,000, second target. ಇಲ್ಲ ಸರ್, 47,000 ಮೇಲ್ಗಡೆ ಕೂಡ ಮಾರ್ಕೆಟ್ ಹೋಲ್ಡ್ ಮಾಡ್ತಿದ್ದಾನೆ ಅಂದ್ರೆ let's go to higher target like 47,200, 47,400, 47,500 ಅಂತ ವಿಚಾರ ಮಾಡ್ತೀರಿ. So observing the next level of resistance. Okay, ಈ ರೀತಿ ಥಿಂಕ್ ಮಾಡಿದ್ರಿ, ಡನ್. ಓಕೆ, ಇಲ್ಲಿ ಏನ್ ಮಾಡಿದ್ರಿ, ಗ್ಯಾಪ್ ಅಪ್ ಆಗ್ಬೋದು. 46,556 ಕ್ಲೋಸ್ ಆಗಿದ್ದಾನಲ್ಲ, ಒಂದು 200 ಪಾಯಿಂಟ್ ಅಪ್ ಗ್ಯಾಪ್ ಅಪ್. Okay, 200 point gap up ಆಗಿದ್ದಾನೆ ಅಂತ ತಿಳ್ಕೊಟ್ರೆ ಅವಾಗ ಏನಾಗುತ್ತೆ, ಮಾರ್ಕೆಟ್ ಈ ರೀತಿ ಇವತ್ತು ಆದಂಗೆ ಆಗ್ಬೋದು. ಓಕೆ, ರೆಡ್ ಕ್ಯಾಂಡಲ್ ರೀತಿ ಆಗಿ ವಾಪಸ್ ಟೈಮ್ ಪಾಸ್ ಮಾಡಿ ಮತ್ತೆ ವಾಪಸ್ ರೆಸ್ಯೂಮ್ ಆಗಿ 47,000 ವರೆಗೂ ಬರುವ ಸೂಚನೆ ನಂಬರ್ 1. ಇಲ್ಲ ಮಾರ್ಕೆಟ್ ಏನಾಗ್ಬೋದು, ಗ್ಯಾಪ್ ಅಪ್ ಮಾಡಿ ಇಲ್ಲಿ ಹೋಲ್ಡ್ ಮಾಡಿದ ಅಂತ ತಿಳ್ಕೊಟ್ರೆ, ಓಕೆ, ಲೈಕ್ 46,800ಗೆ ಆಸ್ಪಾಸ್ ಟೈಮ್ ಪಾಸ್ ಮಾಡಿ ಹೋಲ್ಡ್ ಮಾಡ್ತಿದ್ದಾನೆ. ಈ ಆಂಗಲ್ ನಲ್ಲಿ ಇಲ್ಲಿ ಏನಿದಪ್ಪ ಅಂದ್ರೆ 50 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಕೂತ್ಕೊಂಡದ, ಇದು ರೆಸಿಸ್ಟೆನ್ಸ್ ಆಗಿ ವರ್ಕ್ ಮಾಡ್ತದ. ಅದ್ರ ಜೊತೆಗೆ ಇಲ್ಲಿ ರೆಸಿಸ್ಟೆನ್ಸ್ ಕಾಯ್ತಾ ಕೂತ್ಕೊಂಡದ, ನಾವು ಲೈನ್ ಡ್ರಾ ಮಾಡಿದೀವಲ್ಲ horizontal line higher time frame ನಲ್ಲಿ. So multiple points of view ಇರೋದ್ರಿಂದ ನೀವು ಒಂದು ಬೆಸ್ಟ್ ವೇ ಆಫ್ ಏನ್ ಮಾಡ್ಬೋದು, ಇಲ್ಲಿ ಸ್ಮಾಲ್ ಟಾರ್ಗೆಟ್ಸ್ ಮಾಡಿ ಸ್ಕ್ಯಾಲ್ಪ್ ಮಾಡಿ ಅಥವಾ ಟ್ರೇಡಿಂಗ್ ಸೆಟಪ್ಸ್ ಚೆನ್ನಾಗಿರೋದು ಸಿಗದೆ ನೀವು ಟ್ರೇಡ್ ಮಾಡೋದ್ ಬದಲು ನೀವೇನ್ ಮಾಡಿ 46,900 ನ ಮಾರ್ಕೆಟ್ ಬ್ರೀಚ್ ಆಗ್ಲಿಕ್ಕೆ ಬಿಡಿ. ಬಿಟ್ಬಿಟ್ಟು ಹೈಯರ್ ಲೋ ಆದ್ರೆ ನೀವೇನ್ ಮಾಡ್ಬೋದು, 47,000 ರೌಂಡ್ ನಂಬರ್ ಆಗುತ್ತೆ psychologically. Once it breaches market will run up to 200 300 points ಅಂತ ನೀವು ಟಾರ್ಗೆಟ್ ಮಾಡಬಹುದು. ಡನ್. ಇದು one of the way of thinking the upside. Okay, in case gap down ಆದ ಸರ್, ಓಕೆ ಇಲ್ಲಿ ಏನಾಗಿದೆ ಸಪೋರ್ಟ್ ಇದೆ ಅಂತ ಥಿಂಕ್ ಮಾಡಿ ಮೇಲ್ಗಡೆ ಬರ್ತೀರಿ. ಓಕೆ, ಎರಡು ವೇ ಆಫ್ ಥಿಂಕಿಂಗ್. ಇನ್ನೊಂದು ಸರ್, ಮೋಸ್ಟ್ ಆಫ್ ಪಾಸಿಬಿಲಿಟಿ ಏನಾಗ್ಬೋದು, ಮಾರ್ಕೆಟ್ ಇದನ್ನ ಬ್ರೇಕ್ ಕೂಡ ಮಾಡಬಹುದು ಅಂತ ತಿಳ್ಕೊಳ್ಳಿ. ಗ್ಯಾಪ್ ಡೌನ್ ಮಾಡೋದ್ರಲ್ಲಿ ಬ್ರೇಕ್ ಡೌನ್ ಕೂಡ ಆಗ್ಬೋದು. ಸೊ ಏನ್ ಮಾಡ್ತೀರಿ, ಫಸ್ಟ್ ಆಫ್ ಆಲ್ ಫಸ್ಟ್ ಒಂದು ಲೋವರ್ ಹೈನ ಮಿಸ್ ಮಾಡಿ ಬಿಟ್ಬಿಡಿ ಅದನ್ನ. ಸೊ ಏನ್ ಪ್ರೂವ್ ಮಾಡ್ಲಿ ಮಾರ್ಕೆಟ್, ನಾನು ಕೆಳಗಡೆ ಹೋಗ್ತೀನಿ ಅಂತ ಪ್ರೂವ್ ಮಾಡಿ ಸೆಕೆಂಡ್ ಲೋವರ್ ಹೈನಲ್ಲಿ ನೀವೇನ್ ಮಾಡ್ತೀರಿ, ಎಂಟ್ರಿ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. This is the nice way of thinking that market ನಲ್ಲಿ ನೀವು ಯಾವ ರೀತಿ ಪರ್ಫೆಕ್ಟ್ ಎಂಟ್ರೀಸ್ ನ ತಗೋಬೇಕು ಅನ್ನೋದು. ಡನ್. ನೆಕ್ಸ್ಟ್ ಏನ್ ಮಾಡ್ಬೋದು ಸರ್, ಇನ್ ಕೇಸ್ ಫ್ಲಾಟ್ ಅಂತ ಹೇಳಿದ್ವಿ, ನೋ ಟ್ರೇಡ್ ಝೋನ್ಸ್, ಇದು ಬೌಂಡ್ರಿ ಟ್ರೇಡಿಂಗ್ ಝೋನ್, ಇದು ಬೌಂಡ್ರಿ, ಇಲ್ಲಿ ಏನಾದ್ರು ಫೈಟ್ ಆಗ್ತಾ ಇದ್ರೆ ಸೆಲ್ಲಿಂಗ್ ಝೋನ್, ಇಲ್ಲಿ ಮೇಲ್ಗಡೆ ಹೋದ್ರೆ ಬೈಯಿಂಗ್ ಝೋನ್. ಸೊ ಈ ರೀತಿ ನೀವು ಥಿಂಕ್ ಮಾಡಿ ಮಲ್ಟಿಪಲ್ ಆಂಗಲ್ಸ್ ನಲ್ಲಿ ಪೊಸಿಷನ್ಸ್ ನ ಪ್ಲಾನ್ ಹಾಕೋಬಹುದು. ಡನ್. ಬೌಂಡ್ರಿ ಟ್ರೇಡ್ ಮಾಡಿ ಅಂತ ಒಂದು suggestion. Let's go to option chain. Option chain ಹೋದ್ರೆ ಏನ್ ಗೊತ್ತಾಗುತ್ತೆ, 46,600 ಆಸ್ಪಾಸ್ನಲ್ಲಿ OI data ಎಷ್ಟಿದೆ, 13 ಲಕ್ಷ 14 ಲಕ್ಷ ಇದೆ. ಓಕೆ, ಒಂದು ನಾರ್ಮಾಲಿಟಿಲಿ ಇದೆ. ಬಟ್ ಇಲ್ಲಿ 46,500 put out of the money. Okay, ಇಲ್ಲಿ 22 ಲಕ್ಷ ರೈಟಿಂಗ್ ಮಾಡ್ತಾರೆ. ಅಂದ್ರೆ 46,500 ಕೆಳಗಡೆ ಹೋಗುವ ಸೂಚನೆ ಆಲ್ಮೋಸ್ಟ್ ಕಡಿಮೆ ಅಂತ ಅನಿಸ್ತದೆ by looking at the open interest. Okay, in case ಏನಾದ್ರು 46,500 ಬ್ರೀಚ್ ಮಾಡಿಬಿಟ್ಟ ಅಂದ್ರೆ ಸೊ OIಗಳು ಬಹಳ ಕಡಿಮೆ ಇದೆ, direct it will go till 46,250 46,000 ಕೂಡ ಅನ್ನಬಹುದು as per the OI data.
ಇಲ್ಲ ಮಾರ್ಕೆಟ್ ಸರ್ 46,600 ಕೂಡ ಬ್ರೇಕ್ಔಟ್ ಮಾಡ್ತಿದ್ದಾನೆ, 4700 ಬ್ರೇಕ್ಔಟ್ ಮಾಡ್ತಿದ್ದಾನೆ, then we can easily move up to 47,000. ಅಲ್ಲಿ ಹೈಯೆಸ್ಟ್ OI data ಕಾಯ್ತಾ ಕೂತ್ಕೊಂಡಿದೆ. ಈ ರೀತಿ ನೀವು ಪ್ಲಾನ್ ಹಾಕೋಬಹುದು by looking at OI chart. Okay, ನಾನು ನಾಳೆ ಹೆಂಗಿದ್ರು ಫ಼ಿನ್ ನಿಫ್ಟಿ expiry ಇದೆ. ಸೊ ನಾನು ಏನು ಮಾಡ್ತೀನಿ, ಸ್ವಲ್ಪ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಏನು ಮಾಡ್ತೀನಿ, ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ಬಿಡ್ತೀನಿ. ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ನಾವು ನಿನ್ನೆ ಡ್ರಾ ಮಾಡಿ ಇಟ್ಕೊಂಡಿದ್ದೆ ಇದೆ. ಸಿ ಇಲ್ಲಿ ರಿಜೆಕ್ಷನ್ ಇದೆ, ಇಲ್ಲಿ ಕೂಡ ರಿಜೆಕ್ಷನ್ ಇದೆ, ಬ್ರೇಕ್ಔಟ್ ಮಾಡಿದ್ದು ಹೋಗಿದ್ದು ರಿಜೆಕ್ಷನ್ ಇದೆ. ಮತ್ತೆ ಇಲ್ಲಿ ಮಾರ್ಕೆಟ್ ಬಂದು ಎಕ್ಸಾಕ್ಟ್ಲಿ 20,650 to 700 ಲೆವೆಲ್ಗೆ ನಿಂತ್ಕೊಂಡಿದ್ದಾನೆ. ಇದು ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಹೌದು. ಮೂವಿಂಗ್ ಎವರೇಜ್ ಹಾಕಿದ್ರೆ ಏನು ಗೊತ್ತಾಗುತ್ತೆ ಅಂದ್ರೆ, ಸೊ ಮಾರ್ಕೆಟ್ ಇನ್ ಕೇಸ್ ಏನಾದರೂ 20,650ನೋ 20,700 ಮೇಲ್ಗಡೆ ನಿಂತ್ಕೋತಿದ್ದಾನೆ ಅಂದ್ರೆ ನಮಗೇನು ಗೊತ್ತಾಗುತ್ತೆ ಅಂದ್ರೆ easily market can travel this resistance level. Okay, ಯಾವುದು moving average. Okay, moving average ಏನು ಕೆಲಸ ಮಾಡುತ್ತೆ, ಅಟ್ರಾಕ್ಷನ್ ತರ ಕೆಲಸ ಮಾಡ್ಬಿಟ್ಟು 20,800 ವರೆಗೂ ಮಾರ್ಕೆಟ್ ಅನ್ನ ಜಗ್ಗಬಹುದು ಅಂತ ಇದೆ ಏನು ಫ಼ಿನ್ ನಿಫ್ಟಿ ಒಳಗಡೆ. ಸೊ ಏನ್ ಮಾಡ್ತೀನಿ ನಾನು, 1 ಅವರ್ಗೂ ಅಥವಾ 30 ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ಸೊ ಸ್ಮಾಲ್ ಟೈಮ್ ಫ್ರೇಮ್ ಅಲ್ಲಿ ಯಾವ ರೀತಿ ಥಿಂಕ್ ಮಾಡ್ತೀವಿ ನೋಡ್ಕೊಳ್ಳಿ. ಸೊ ಫಸ್ಟ್ ಆಫ್ ಆಲ್ ನಮ್ಗೆ ಏನ್ ಬೇಕಾಗಿದ್ದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ರೆಸಿಸ್ಟೆನ್ಸ್ ಮೇಲೆ ಮಾರ್ಕೆಟ್ ನಿಲ್ಲತ್ತಾ ಕ್ವೆಶನ್ ಮಾರ್ಕ್ ಹಾಕೊಳ್ಳಿ. ನಿಂತ್ಕೊಂಡ್ರೆ ಸರ್ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಮಗೆ ಇಮಿಡಿಯೇಟ್ ಟಾರ್ಗೆಟ್ಸ್ ಕುತ್ಕೊಂಡೇ ಇದಾವೆ 20,800 ಅಂಡ್ 20,800 ದಾಟಿದ್ರೆ 20,900 ಅಥವಾ 21,000 ರೌಂಡ್ ನಂಬರ್ ಅಂತ ಟಾರ್ಗೆಟ್ ಮಾಡ್ತೀರಿ. Only above this one, even gap up ಆಗಲಿ ಕೂಡ. ಓಕೆ, ಇನ್ ಕೇಸ್ ಏನಾದ್ರು ಫ್ಲಾಟ್ ಆಗಿ ಓಪನ್ ಆಗಿ ಮೇಲ್ಗಡೆ ಹೋಗ್ತಿದ್ದಾನೆ ಕೂಡ. ಓಕೆ, ಇಲ್ಲ ಸರ್ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿದ್ದಾನೆ 20,500ಗೆ. ಸೊ ಸ್ವಲ್ಪ ಸ್ಲಿಪ್ ಆದಂಗೆ ಮಾಡ್ತಾನೆ. ಸೊ ನಿಮ್ಗೆ ಏನ್ ಮಾಡ್ತಾನೆ, ಫೇಕ್ ಬ್ರೇಕ್ ಡೌನ್ ತೋರಿಸ್ಬಿಟ್ಟು 20,400 ವರೆಗೂ ಟೈಮ್ ಪಾಸ್ ಮಾಡಿ ಬಂದು ಮತ್ತೆ 20,500ಗೆ ಬಂದು ಕ್ಲೋಸ್ ಆಗುವ ಪರಿಸ್ಥಿತಿ ಇದೆ. Because ನಾಳೆ expiry ಇದೆ, why not? Okay, ಇಲ್ಲ ಸರ್ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿ ಈ ರೀತಿ ಮಾಡಿಲ್ಲ, ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ಟ 20,400 ಆಸ್ಪಾಸು 20,300 ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ. ಆವಾಗ ಏನ್ ಮಾಡ್ತೀರ ಅಂದ್ರೆ ಸರ್ ಫಸ್ಟ್ ಆಫ್ ಆಲ್ ನೀವು ಮಾಡ್ತೀರಿ ಫಿಬೋನಸಿ ತಗೋತೀರಿ. ಫಿಬೋನಸಿ ತಗೊಂಡ್ಬಿಟ್ಟು ಎಲ್ಲಿಂದ ರ್ಯಾಲಿ ಶುರು ಆಗಿದೆ, ಇಲ್ಲಿಂದ ಇಲ್ಲಿವರೆಗೂ ಹಾಕೊಳ್ತೀರಿ. ಸೊ ಫಿಬೋನಸಿ ಪ್ರಕಾರ ಈಗ ಮಾರ್ಕೆಟ್ ಎಲ್ಲಿದೆ, 38.2% ಆಸ್ಪಾಸ್ ಇದೆ. ಸೊ ಮಾರ್ಕೆಟ್ ಪ್ರೊಬಾಬಿಲಿಟಿ ಏನ್ ಮಾಡ್ತಾನೆ, ಸ್ಲೋಲಿ ಮೇಲ್ಗಡೆ ಬಂದು 20,500 ವರೆಗೂ ಬರುವ ಸೂಚನೆ ಇದೆ. ನೀವೇನ್ ಮಾಡ್ತೀರಿ, ಈ ಜಾಗದಲ್ಲಿ ಈ ರೀತಿ ಆಗುತ್ತೆ, ಹೈಯರ್ ಲೋ ಆಗ್ತಾನಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ. ಓಕೆ, ಇಲ್ಲ ಬೆಸ್ಟ್ ವೇ ಆಫ್ ಥಿಂಕಿಂಗ್ ಏನಾಗ್ಬೋದು ಸರ್, ಮಾರ್ಕೆಟ್ 20,500ಗೆ ಹೈಯೆಸ್ಟ್ ಪೇನ್ ಕಾಣುತ್ತೆ ಅಂದ್ರೆ call writers put writers heavy ಇದೇ ಜಾಗಕ್ಕೆ ಇದ್ದಾರೆ ಅಂದ್ರೆ ನೀವೇನ್ ಮಾಡ್ತೀರಿ, ಕಾಲ್ ಪುಟ್ ನ ಸೆಲ್ ಮಾಡ್ತೀರಿ. 20,500 ಕಾಲ್ ಮತ್ತು ಪುಟ್ ನ ಸೆಲ್ ಮಾಡ್ತೀರಿ, -1 -1 ಮಾಡ್ತೀರಿ. ಮೇಲ್ಗಡೆ ಒಂದು 100 ಪಾಯಿಂಟು, ಕೆಳಗೆ ಒಂದು 100 ಪಾಯಿಂಟ್ ಏನ್ ಮಾಡ್ತೀರಿ, ಈ ಕಡೆ ಕಾಲ್ ಬೈ ಮಾಡ್ತೀರಿ, ಈ ಕಡೆ ಪುಟ್ ಬೈ ಮಾಡ್ತೀರಿ. ಹೆಜ್ ಕ್ರಿಯೇಟ್ ಆದ್ರೆ ಇದೇನಾಗುತ್ತೆ, ಐರನ್ ಫ್ಲೈ ಆಗಿ ಕ್ರಿಯೇಟ್ ಆಗ್ತದೆ. This is way of thinking done. ಈ ರೀತಿ ಆದರೆ ಓಕೆ. ಇಲ್ಲ ಸರ್ ಮಾರ್ಕೆಟ್ 20,700 ನ ಕಾಲ್ ಸೆಲ್ ಮಾಡ್ಬೋದು ಅಂಡ್ ಕೆಳಗಡೆ 20,300 ಪುಟ್ ಸೆಲ್ ಮಾಡ್ಬೋದು. ಸೊ ಇನ್ ಕೇಸ್ ಮಾರ್ಕೆಟ್ ಈ 200 ಪಾಯಿಂಟ್ ಮೇಲ್ಗಡೆ 200 ಪಾಯಿಂಟ್ ಒಳಗಡೆನೆ ಇದ್ರೆ ಈ ಸ್ಟ್ರಾಂಗಲ್ ಪೊಸಿಷನ್ ಇಂದ ನೀವು ಮಾಡ್ಬೋದು, ಪ್ರಾಫಿಟ್ ಬುಕ್ ಮಾಡ್ಬೋದು. ಸೊ ಹೆದರಿಕೆ ಇದ್ರೆ ಏನ್ ಮಾಡ್ತೀರಿ, ಮೇಲ್ಗಡೆ ಒಂದು 100 ಪಾಯಿಂಟ್ಸ್ ಕೆಳಗಡೆ 100 ಪಾಯಿಂಟ್ಸ್ಗೆ ಕಾಲ್ ಪುಟ್ನ ಬೈ ಮಾಡ್ತೀರಿ. ಅದು ಅವಾಗ ಐರನ್ ಕಾಂಟ್ರಾ ಆಗಿ ಕ್ರಿಯೇಟ್ ಆಗುತ್ತೆ. ಸೊ ಈ ರೀತಿ ನೀವೇನ್ ಮಾಡ್ಬೇಕು, ಪ್ಲಾನ್ ನ ಫ಼ಿನ್ ನಿಫ್ಟಿ ಒಳಗಡೆ ಮಾಡ್ಲಿಕ್ಕೆ ಕಲ್ಕೋತೀರಿ.
Okay, let's go to option chain. So ಏನಾಗುತ್ತೆ ಬ್ಯಾಕ್ ಗ್ರೌಂಡ್ ನಲ್ಲಿ ಆಗುವ ಟೆಕ್ನಿಕಲ್ ಚಾರ್ಟ್ ಪ್ರಕಾರ? So let's see. So market ನಲ್ಲಿ 20,600ಗೆ ಆಸ್ ಆಫ್ not resistance line ಹಾಕೊಂಡಿದ್ವಿ, ಅಲ್ಲಿ 26 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. Okay, nice. So 20,500ಗೆ highest put writing ಇದೆ, ಅದು 22 ಲಕ್ಷ ಇದೆ. ಅದನ್ನ ಬಿಟ್ಬಿಟ್ರೆ ನೆಕ್ಸ್ಟ್ ಹೈಯೆಸ್ಟ್ ಇರೋದು 20,400, 26 lakh. So market gap down ಅದಂದ್ರೆ this is will work as a support. Okay, next ಇರೋದು ಹೈಯೆಸ್ಟ್ ಸಪೋರ್ಟ್ ಲೆವೆಲ್ 20,300. Done. ಮೇಲ್ಗಡೆ ಬಂದ್ರೆ 20,600 ದಾಟಿದ್ರೆ ನಿಮ್ಗೆ ಸಿಗೋದು 20,700. ಅದನ್ನು ದಾಟಿದ್ರೆ 20,800 is gonna major resistance. ಅಲ್ಲಿ 34 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದಾರೆ ಅಂತೇಳಿ ಇಲ್ಲಿ OI data ನೋಡಿ ಹೇಳ್ತೀವಿ. ಸೊ ಇನ್ ಕೇಸ್ ನೀವು ಮಾರ್ಕೆಟ್ ಮೇಲ್ಗಡೆ ಹೋಗ್ತಿದೆ ಅಂದ್ರೆ yes sir, you can target till 20,800. ನಿಮ್ಗೆ ಕಾಲ್ ಬೈ ಮಾಡೋ ಕೆಪಾಸಿಟಿ ಇಲ್ಲ ಆದ್ರೆ ಹೆದರಿಕೆ ಆಗುತ್ತೆ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಚೆನ್ನಾಗಿರೋ ಪೊಸಿಷನ್ಸ್ ನ ಅಡ್ಜಸ್ಟ್ ಮಾಡ್ತಾ ಹೋಗಿ. ಈ ರೀತಿ ನೀವೇನ್ ಮಾಡಬೇಕು, ಮಲ್ಟಿಪಲ್ ಪ್ರಾಂಗ್ಡ್ ಅಪ್ರೋಚ್ ನ ನೀವು ನಿಫ್ಟಿಲೋ ಅಥವಾ ಫಿನ್ ನಿಫ್ಟಿಲೋ ಬ್ಯಾಂಕ್ ನಿಫ್ಟಿನಲ್ಲೋ ಅವಕಾಶಗಳು ತಕ್ಕಂಗೆ ಮಾಡಬೇಕು. ಇವತ್ತೇನಾಯ್ತು ಸರ್, ನಿಫ್ಟಿ ಒಳಗೆ ಒಂದು ಮೊಮೆಂಟಮ್ ಇತ್ತು ಸರ್, ಆದ್ರೆ ಅಷ್ಟು ಸ್ಪೀಡ್ ಆಗಿ ಮೊಮೆಂಟಮ್ ಇರಲಿಲ್ಲ. ಸೊ ನಾನು ನಿಮ್ಗೆ ಏನ್ ಹೇಳ್ತೀನಪ್ಪ ಅಂದ್ರೆ ಡಿಸಿಪ್ಲಿನ್ ಮೇಂಟೈನ್ ಮಾಡ್ಕೊಳ್ಳಿ. Discipline is one of the thing which will help you lot. Okay, ನಾವೇನ್ ಯಾರಾದ್ರೂ ವಿಚಾರ ಮಾಡಬಹುದು, ಸರ್ ಏನ್ ನೀವು ಮೇಲ್ಗಡೆ ಹೋದ್ರೆ ಅಂತ ಅನ್ಬೋದಿತ್ತು ಸರ್, ಕೆಳಗಡೆ ಹೋದ್ನಲ್ಲ ಅಲ್ಲಿ ಪುಟ್ ಬೈ ಮಾಡಿದ್ರೆ. ಸೊ ಥಿಂಕ್ ಮಾಡಿ, ನಾವು ಇಲ್ಲಿ ಐಡಿಯಾ ಆಫ್ ಥಿಂಕಿಂಗ್ ಏನಿದೆ ಮೈಂಡ್, ಇಲ್ಲಿ ಹೈಯರ್ ಲೋ ಆದ್ರೆ ನಾವು ಬೈ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ರೆಡಿ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಸೊ ಇಲ್ಲಿ ಯಾವ ಆಂಗಲ್ ನಲ್ಲಿ ನೀವು ಪುಟ್ ತಗೋತೀರಿ ಅಂತ ವಿಚಾರ ಮಾಡ್ತೀವಿ, ಮಾರ್ಕೆಟ್ ಈ ರೀತಿ ಬುಲ್ಲಿಶ್ನೆಸ್ ಇದೆ. So this is unpredictable move ಇರುತ್ತೆ. So yes sir, you can do that kind of strategy. Expectancy level higher ಇದ್ರೆ ನೀವು ಈ ರೀತಿ ಸ್ಟ್ರಾಟಜಿ ಕೂಡ ಮಾಡ್ಬೋದು. ಸ್ಟ್ರಾಟಜಿ ಅಂದ್ರೆ ಯಾವುದು, ಇಲ್ಲಿ ಪುಟ್ ಬೈ ಮಾಡೋದು ಪ್ಲಾನ್ ಹಾಕೋಬಹುದು, ಪ್ರೊವೈಡೆಡ್ ನಿಮ್ಗೆ ಅನಿಸಿಕೆ ಅಂತಿರ್ಬೇಕು. ಇಲ್ಲಿ ಫೇಕ್ ಆಗಿದೆ ಅಂತ ನೀವು ಕಲ್ತ್ಕೊಂಡ್ಬಿಟ್ರೆ ಓವರ್ the time ಇಲ್ಲಿ ಪುಟ್ ಬೈ ಮಾಡಿ, ನಾನು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಬಟ್ ನಿಮ್ ಸೈಕಾಲಜಿ ಸೆಟ್ ಆಗಿಲ್ಲ ಸರ್, ನಾನು ಇಷ್ಟೇ ಮಾಡ್ತಾ ಇದ್ದೇನೆ, ಓಕೆ ನಾನು ಈ ಹೈಯರ್ ಬ್ರೇಕ್ ಆದ್ರೆ ನಾನು ಟ್ರೇಡ್ ಮಾಡ್ತೀನಿ ಅನ್ನೋರಿಗೆ ಈ ಲೆವೆಲ್ನ ತಿಳ್ಕೊಳ್ಳಿ ಅಂತ ನಮ್ಗೆ ಹಾಕ್ತಿರ್ತೀನಿ. ನೀವು ಇಲ್ಲಿ ಟ್ರೇಡ್ ಮಾಡಲ್ವಾ ಅಂದ್ರೆ ನಾನು ಮಾಡ್ತೀನಿ ಸರ್, 100% ನಾನು ಮಾಡೇ ಮಾಡ್ತೀನಿ. But position is how according to the basis of thinking. Market ಮೇಲ್ಗಡೆ ಹೋಗ್ತಾ ಅಂದ್ರೆ ಕ್ರಿಯೇಟ್ ಮಾಡ್ತಿದ್ವಿ, ಓಕೆ ಇನ್ ಕೇಸ್ ಫೇಲ್ ಆದ್ರೆ ಅವಾಗ ಏನ್ ಮಾಡ್ಬೇಕು ಅನ್ನೋದು ವೇ ಆಫ್ ಥಿಂಕಿಂಗ್ ಅದರ್ ಆಗ್ತದೆ. ಓಕೆ, ಇವತ್ತು ನಾವು ನಿಫ್ಟಿ, BANK NIFTY, ಫಿನ್ ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ವಿ. ಈ ಪ್ಲಾನ್ಸ್ ಒಳಗಡೆ ಏನಾದ್ರು ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಇದೆ, ಕೆಳಗಡೆ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಅದನ್ನ ಜಾಯಿನ್ ಮಾಡಿ ನೀವು ಅದರ ಒಳಗಡೆ ಅಪ್ಡೇಟ್ಸ್ ತಗೋಬಹುದು. ಕೆಲವೊಮ್ಮೆ ನಾವು ಯೂಟ್ಯೂಬ್ ಲೈವ್ ಕೂಡ ಬರ್ಲಿಕ್ಕೆ ಆಗಲ್ಲ, because ನಾನು ನಮ್ಮ ಕ್ಲಾಸ್ ಮೆಂಬರ್ಸ್ಗಳಿಗೆ ಲೈವ್ ಅಲ್ಲಿ ಪೊಸಿಷನ್ಸ್ ತಗೊಳ್ಳೋದನ್ನ ಅರ್ಥ ಮಾಡಿಸ್ಬೇಕಾಗ್ತದೆ. So that is not going to happen with YouTube live. ಅದಕ್ಕೋಸ್ಕರ ಕೆಲವೊಮ್ಮೆ ನಾನು ಮಾಡ್ತೀನಿ, ಒನ್ ಡೇ ಅಥವಾ ಒನ್ ಡೇ ಹೆಚ್ಚು ಕಡಿಮೆ ಏನ್ ಮಾಡ್ತೀನಿ, ಯೂಟ್ಯೂಬ್ ಲೈವ್ ಅಲ್ಲಿ ಬರುವುದು ಆಗ್ತಾ ಇರುವುದಿಲ್ಲ. ಸೊ ನೀವೇನ್ ಮಾಡ್ಬೇಕಂದ್ರೆ ಟೆಲಿಗ್ರಾಮ್ ಅಪ್ಡೇಟ್ಸ್ ತಗೊಂಡು ನೀವು ನಿಮ್ಮ ಡೇಟಾಗಳನ್ನ ಅಪ್ಡೇಟ್ಸ್ ಮಾಡ್ಕೊಂಡು ಅದರ ಪ್ರಕಾರ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಡೌಟ್ಸ್ಗಳಿದ್ರೆ welcome, you can ask through the WhatsApp and Telegram. ಮತ್ತೆ ಬಹಳ ಡೌಟ್ ಇದ್ರೆ ಏನ್ ಮಾಡ್ತೀರಿ, ಫೋನ್ ಹಚ್ಚಿ ಕೂಡ ನೀವು ಕ್ಲಾರಿಫೈ ಮಾಡ್ಕೋತೀರಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.